ನಮಸ್ಕಾರ ಎಲ್ಲ ಆಧ್ಯಾತ್ಮ ಸಾಧಕರಿಗೂ ಹಾಗೂ ಸಾಧನಾಕಾಂಕ್ಷಿಗಳಿಗೂ. ಈಗಾಗಲೇ ನಿಮ್ಮಲ್ಲಿ ಅನೇಕರು Reiki ದೀಕ್ಷೆಯನ್ನು ಪಡೆದು ಅಭ್ಯಾಸ ಮಾಡ್ತಿರ್ಬೋದು. ಇನ್ನು ಕೆಲವರು ರೇಕಿಯನ್ನು ಕಲಿಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಕೂಡ ಇರ್ಬೋದು. ಎಲ್ಲರಿಗೂ, ಅದರಲ್ಲಿಯೂ ರೇಕಿಯ ಪ್ರಥಮ ಡಿಗ್ರಿ ಪಡೆದವರಿಗೆ ಒಂದು ವಿಷಯ ಅಂತೂ ಗೊತ್ತಿರುತ್ತೆ. ಅದೇನಂದ್ರೆ, Reiki ಪ್ರಥಮ ದೀಕ್ಷೆ ಪಡೆದವರು ಎರಡನೆಯ ದೀಕ್ಷೆ ಪಡಿಬೇಕಂದ್ರೆ ಒಂದನೆಯ ಪದವಿಯಲ್ಲಿ ಹೇಳಿಕೊಟ್ಟಂತಹ ನಮ್ಮ ದೇಹದ ಇಪ್ಪತ್ತಾರು ಅಥವಾ ಇಪ್ಪತ್ನಾಲ್ಕು ಪ್ರದೇಶಗಳ ಮೇಲೆ ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ಕೈಗಳನ್ನ ಇಟ್ಕೊಂಡು ಸ್ವಯಂ ಚಿಕಿತ್ಸೆಯನ್ನ ಮಾಡ್ಕೋಬೇಕು. ಆ ನಂತರವೇ ಎರಡನೇ ಪದವಿಯನ್ನ ಪಡೆಯೋದಕ್ಕೆ ಅವರು ಅರ್ಹರಾಗ್ತಾರೆ ಅಂತ ಬಹಳಷ್ಟು ಗುರುಗಳು ಹೇಳಿರ್ತಾರೆ. ಇನ್ನು ಕೆಲವರು ಒಂದು, ಎರಡು, ಮೂರು ಎಲ್ಲ ಡಿಗ್ರಿನ ಒಂದೇ ದಿನದಲ್ಲಿ ಕೊಟ್ಟು ಕೊಡಿಸೋರು ಇರ್ತಾರೆ. ಆದ್ರೆ ನಾವಿಲ್ಲಿ ಚರ್ಚೆ ಮಾಡ್ತಿರುವಂಥದ್ದು ಪಾರಂಪರಿಕ ಉಸುಯಿ Reiki ಪದ್ಧತಿಯ ಹೇಳುವಂತಹ ವಿಧಾನದ ಬಗ್ಗೆ. ಬಹಳ ಜನರಿಗೆ ಒಂದು ಅನುಮಾನ ಬರ್ಬೋದು ಈ ವಿಷಯದಲ್ಲಿ, ಯಾಕೆ ಇಪ್ಪತ್ತೊಂದು ದಿನಗಳು? ಸುಲಭವಾಗಿ ನೆನ್ಪಿಟ್ಕೊಳ್ಳೋದಕ್ಕೆ ಮೂವತ್ತು ದಿನಗಳು ಅಂತ ಹೇಳ್ಬೋದು, ಅಥವಾ ಇಪ್ಪತ್ತು ದಿನ ಅಂತನೂ ಕೂಡ ಹೇಳ್ಬೋದು, ಅಂತ ಒಂದು ರೌಂಡ್ ಫಿಗರ್ ಹೇಳ್ಬೋದು, ಅಥವಾ ಇಪ್ಪತ್ತೈದು ದಿನಗಳನ್ನ ಕೂಡ ಹೇಳ್ಬೋದಾಗಿತ್ತು. ಆದರೆ ಅದೆಲ್ಲ ಬಿಟ್ಟು ಯಾಕೆ ಇಪ್ಪತ್ತೊಂದು ದಿನಗಳನ್ನ ಕನಿಷ್ಠ Reiki ಅಭ್ಯಾಸದ ಅವಧಿಯಾಗಿ ಹೇಳಲಾಗತ್ತೆ ಅನ್ನುವಂಥ ಪ್ರಶ್ನೆ ನಿಮಗೂ ಇದ್ರೆ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನಿಜ ಹೇಳ್ಬೇಕಂತಂದ್ರೆ ನಮ್ಮ ಭಾರತೀಯ ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನ ಬಲ್ಲವರಿಗೆ ಇದು ಬಹಳ ಒಂದು ಹೊಸ ವಿಷಯ ಏನಲ್ಲ. ನಮ್ಮ ಎಲ್ಲ ವ್ರತಗಳು, ಕೆಲವೊಂದು ಪೂಜೆಗಳು ಇಪ್ಪತ್ತೊಂದು ದಿನಗಳ ಅವಧಿಯನ್ನ ಹೊಂದಿರುತ್ತೆ. ರೇಕಿಯಲ್ಲಿ ಯಾಕೆ ಇಪ್ಪತ್ತೊಂದು ದಿನಗಳ ಕಾಲ ಕನಿಷ್ಠ ಅಭ್ಯಾಸವನ್ನ ಹೇಳಲಾಗತ್ತೆ ಅನ್ನೋದನ್ನ ನೋಡೋಣ. ಇಲ್ಲಿ ಒಂದು ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ಯಾಕಂದ್ರೆ ಒಬ್ಬರು ಹೀಗೆ ಕೇಳಿದ್ದಾರೆ, ನಾನು Reiki ದೀಕ್ಷೆ ಪಡೆದು ಇಪ್ಪತ್ತೊಂದು ದಿನಗಳ ಕಾಲ ಅಭ್ಯಾಸ ಮಾಡಿದ್ದೀನಿ, ಆಮೇಲೆ ಮಾಡೋಕ್ಕೆ ಆಗ್ಲಿಲ್ಲ, ಈಗ ನಾನು ಏನ್ ಮಾಡಬೇಕು ಅಂತ. ಇದಕ್ಕೆ ಉತ್ತರ ಮತ್ತೆ ರೇಕಿಯನ್ನ ಶುರು ಮಾಡಿ, ನಿರಂತರ ಅಭ್ಯಾಸ ಮಾಡಿ ಅನ್ನೋದೇ ಆಗಿರುತ್ತೆ. ಯಾಕಂದ್ರೆ ಎಲ್ಲರೂ ಸರಿಯಾಗಿ ಕೇಳಿಸ್ಕೋಬೇಕು ಮತ್ತು ತಿಳ್ಕೋಬೇಕಾದಂತಹ ವಿಷಯ ಏನಂದ್ರೆ, Reiki ಅಂದ್ರೆ ಕೇವಲ ದೀಕ್ಷೆ ತಗೊಳ್ಳೋದು ಅಥವಾ ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ಅಭ್ಯಾಸ ಮಾಡಿ ಬಿಡುವಂತಹ ಪದ್ಧತಿ ಅಲ್ಲ. ರೇಕಿಯನ್ನ ಜೀವನ ಪರ್ಯಂತ ಅಭ್ಯಾಸ ಮಾಡ್ತಿರ್ಬೇಕು, ಅಥವಾ ನೀವು ಯಾವ ಉದ್ದೇಶಕ್ಕೆ ರೇಕಿಯನ್ನ ಅಭ್ಯಾಸ ಮಾಡ್ತಿದ್ದೀರೋ ಅದು ಈಡೇರುವ ತನಕನಾದ್ರೂ, ಅಂದ್ರೆ ನೀವು ಯಾವ ಉದ್ದೇಶಕ್ಕೆ ರೇಕಿಯನ್ನ ಕಲ್ತಿದ್ದೀರಿ. ಉದಾಹರಣೆಗೆ ದೈಹಿಕ ಕಾಯಿಲೆಗಳನ್ನ ವಾಸಿ ಮಾಡ್ಕೊಳ್ಳೋದಕ್ಕಿರ್ಬಹುದು, ಸಂಬಂಧಗಳ ಸುಧಾರಣೆಗಾಗಿ ಇರ್ಬೋದು, ನೆಮ್ಮದಿಯ ಜೀವನಕ್ಕಿರ್ಬೋದು, ಓದಿನಲ್ಲಿ ಸಾಧನೆ ಮಾಡೋದಕ್ಕೆ ಅಂತ ಇರ್ಬೋದು, ಆಟೋಟಗಳಲ್ಲಿ ಸಾಧನೆ ಮಾಡಬೇಕು ಅಂತ ಎಷ್ಟೋ ಜನ ಅನ್ಕೊಂಡಿರ್ತಾರೆ, ಅವ್ರು ಇರ್ಬೋದು, ಇನ್ನು ಮಾಡುವಂತಹ ಕೆಲಸ ಅಥವಾ ಮಾಡುವಂತಹ ಬಿಸ್ನೆಸ್ಗಳಲ್ಲಿ ಯಶಸ್ಸು ಬೇಕು ಅನ್ನುವಂತಹ ಉದ್ದೇಶದಿಂದ, ಯಾವುದೋ ಒಂದು ಉದ್ದೇಶದಿಂದ ರೇಕಿಯನ್ನ ಅಭ್ಯಾಸ ಮಾಡ್ತಾ ಇರ್ತಾರೆ. ಈ ಎಲ್ಲ ಉದ್ದೇಶಗಳು ತೀರುವ ತನಕ ನೀವು ರೇಕಿಯನ್ನ ಅಭ್ಯಾಸ ಮಾಡ್ತಾನೆ ಇರಬೇಕಾಗತ್ತೆ. ಇಲ್ಲವಾದ್ರೆ Reiki ನೀವು ಅಂದ್ಕೊಂಡ ಹಾಗೆ ಕೆಲಸ ಮಾಡೋದಿಲ್ಲ. ಮತ್ತೆ ಈ ಇಪ್ಪತ್ತೊಂದು ದಿನ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅದು ಒಂದು ಕನಿಷ್ಠ ಅವಧಿ. ನಿಮಗೆ Reiki ಹೊಂದ್ಕೋಬೇಕಂದ್ರೆ ಅದಕ್ಕೆ ಕನಿಷ್ಠ ಇಪ್ಪತ್ತೊಂದು ದಿನಗಳು ಬೇಕು. Reiki ಅಂತಲ್ಲ, ಯಾವುದೇ ಆಧ್ಯಾತ್ಮಿಕ ಅಥವಾ ಲೌಕಿಕ ಅಭ್ಯಾಸಗಳು ಕೂಡ ಅದು ಒಂದು ಸೀಮಿತ ಅವಧಿಯ ವ್ರತಗಳಾಗದಿದ್ರೆ ಆಗಿಲ್ಲದೆ ಇದ್ರೆ, ಆ ಯೋಗ ಇರ್ಬೋದು, ಧ್ಯಾನ ಇರ್ಬೋದು, ವ್ಯಾಯಾಮ ಮಾಡ್ತಿರ್ಬೋದು, ಪ್ರಾಣಾಯಾಮ, ಪೂಜೆ, ಯಾವುದೇ ಅಭ್ಯಾಸಗಳನ್ನಿರ್ಬೋದು, ಕೆಲವು ದಿನಗಳ ಕಾಲ ಮಾತ್ರ ಮಾಡಿ ಬಿಟ್ಟರೆ ಜೀವನದಲ್ಲಿ ಯಾವುದೇ ದೀರ್ಘಕಾಲಿಕವಾದಂತಹ ಪರಿಣಾಮಗಳು ಉಂಟಾಗೋದಿಲ್ಲ. ರೇಕಿಯನ್ನು ಯಾಕೆ ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ಅಭ್ಯಾಸ ಮಾಡಬೇಕು ಅನ್ನುವಂಥ ಪ್ರಶ್ನೆಗೆ ನಾವು ಬಂದ್ರೆ, ಒಂದನೇದಾಗಿ Reiki ಅಭ್ಯಾಸದಲ್ಲಿ ಇಪ್ಪತ್ತೊಂದು ದಿನಗಳು ಅನ್ನೋದು ಒಂದು ಕ್ಲೆನ್ಸಿಂಗ್ ಪೀರಿಯಡ್ ಅಂತ ಹೇಳಕ್ ಹೇಳ್ತಾರೆ. ಈ ಕ್ಲೆನ್ಸಿಂಗ್ ಪೀರಿಯಡ್ ಅಂದ್ರೆ ಏನು ಅಂದ್ರೆ, ಇದು ಒಂದು ಶುದ್ಧೀಕರಣದ ಕಾಲಾವಧಿ. Reiki ಏನನ್ನ ಶುದ್ಧ ಮಾಡುತ್ತೆ, ಯಾವುದನ್ನ ಶುದ್ಧೀಕರಣ ಮಾಡುತ್ತೆ ಅಂತ ನೋಡಿದ್ರೆ, ಇಪ್ಪತ್ತೊಂದು ದಿನಗಳ ನಿರಂತರ ಅಭ್ಯಾಸದಲ್ಲಿ ರೇಕಿಯು ನಮ್ಮ ಎನರ್ಜಿ ಬಾಡಿಯನ್ನ ಶುದ್ಧೀಕರಣ ಮಾಡುತ್ತೆ. ನಮ್ಮ ದೇಹ, ಮನಸ್ಸು ಹಾಗೂ ಭಾವನೆಗಳಲ್ಲಿರುವಂತಹ ಅಡೆತಡೆಗಳನ್ನ ನಿವಾರಿಸುವಂತ ಕೆಲಸವನ್ನ ಮಾಡುತ್ತೆ. ಅದಕ್ಕೆ ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ ಬೇಕಾಗುತ್ತೆ. ರೇಕಿಯು ನಮ್ಮ ಪ್ರಾಣಮಯ ಕೋಶದಲ್ಲಿ ಹರಿಯೋದ್ರಿಂದ ಅಲ್ಲಿರುವ ನಮ್ಮ ಒಟ್ಟು ನೂರ ಹನ್ನೆರಡು ಚಕ್ರಗಳನ್ನ ಶುದ್ಧೀಕರಿಸುವಂತ ಕೆಲಸ ಮಾಡುತ್ತೆ. ಮುಖ್ಯವಾಗಿ ನಮ್ಮ ಏಳು ಚಕ್ರಗಳನ್ನ ಶುದ್ಧೀಕರಿಸಿ ಬ್ರಹ್ಮಾಂಡದ ಶಕ್ತಿ ನಮ್ಮ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಸುಲಲಿತವಾಗಿ ಹರಿಯೋ ತರ ಮಾಡುತ್ತೆ. ಈ ದಿನಗಳಲ್ಲಿ ಕೆಲವರಿಗೆ ತಮ್ಮ ಹಳೆಯ ನೋವು, ದುಃಖ, ಕೆಲವೊಂದು ಭಾವನೆಗಳು ಮೇಲೆದ್ದು ಬರ್ಬೋದು. ಇದು ಎಲ್ಲರಲ್ಲೂ ಆಗೋದಿಲ್ಲ, ಕೆಲವರಲ್ಲಿ ಮಾತ್ರ ಆಗತ್ತೆ. ಯಾರಲ್ಲಿ ಅತಿಯಾದಂತಹ ಅದುಮಿತ್ ಅದುಮಿಟ್ಟಿರುವಂತಹ ಚಿಂತೆ, ದುಃಖ ಅಥವಾ ದೈಹಿಕವಾದಂತಹ ಒತ್ತಡಗಳು ಹಾಗೂ ನೋವುಗಳು ಏನಾರು ಇದ್ರೆ ಅವು ಸ್ವಲ್ಪ ಹೆಚ್ಚಾದ ರೀತಿ ಕಾಣ್ಬೋದು. ಆದರೆ ನಿರಂತರವಾದಂತಹ ಹೀಲಿಂಗ್ ಅಭ್ಯಾಸದಿಂದ ಇವು ಕಡಿಮೆ ಆಗ್ತಾ ಹೋಗುತ್ತೆ. ಮಾತ್ರ ಅಲ್ಲ, ಇವು ಜೀವನ ಪರ್ಯಂತ ಮತ್ತೆ ಬರೋ ಮರುಕಳಿಸೋದಿಲ್ಲ, ಹಾಗೇನೆ ಮಾಯ ಆಗ್ಬಿಡ್ತವೆ. ಹೀಗೆ ಇಪ್ಪತ್ತೊಂದು ದಿನಗಳು ಬಿಡದೆ ಮಾಡುವ ಸ್ವಯಂ ಚಿಕಿತ್ಸೆ ನಮ್ಮಲ್ಲಿ ಶಕ್ತಿಯನ್ನ ಸರಾಗವಾಗಿ ಹರಿಯೋ ತರ ಮಾಡುತ್ತೆ. ಆದ್ರೆ ಎಷ್ಟೋ ಜನ ಇಂತಹ ಸಂದರ್ಭದಲ್ಲಿ ಇಪ್ಪತ್ತೊಂದು ದಿನಗಳ ಅಭ್ಯಾಸ ಆಯಿತು, ಇನ್ನೇನ್ ಮಾಡ್ಬೇಕಾಗಿಲ್ಲ ಅನ್ಕೊಂಡು ಹೀಲಿಂಗ್ ಅನ್ನ ಬಿಟ್ಬಿಡ್ತಾರೆ. ಮತ್ತೆ ತಮ್ಮ ದೈನಂದಿನ ಗೋಳಿನಲ್ಲಿ ಮುಳುಗಿ ಮತ್ತೆ ಮತ್ತೆ ಶಕ್ತಿ ಕ್ಷೇತ್ರದಲ್ಲಿ ಅಡೆತಡೆಗಳನ್ನ ಸೃಷ್ಟಿ ಮಾಡ್ಕೊಳ್ತಾರೆ. ಆದ್ರಿಂದ ಒತ್ತಿ ಒತ್ತಿ ಹೇಳ್ತಾ ಇರೋದು ಏನಂದ್ರೆ, ಇಪ್ಪತ್ತೊಂದು ದಿನಗಳ ನಂತರ ನಿಮ್ಮಲ್ಲಿ ರೇಕಿಯು ಚೆನ್ನಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಅದರ ನಂತರವೇ ನೀವು ಒಳ್ಳೆಯ ಫಲಿತಾಂಶಗಳನ್ನ ನೋಡೋದಕ್ಕೆ ಸಾಧ್ಯ ಆಗತ್ತೆ. ಯಾರಲ್ಲಿ Reiki ಸುಲಲಿತವಾಗಿ ಹರಿತಾ ಇರುತ್ತೋ ಅವರು ಎರಡನೇ ದೀಕ್ಷೆ ಪಡೆದ್ರೆ ಅತ್ಯಂತ ಚಮತ್ಕಾರಗಳನ್ನ ಸಾಧನೆ ಮಾಡ್ಬೋದು. ಇನ್ನು ಈ ಇಪ್ಪತ್ತೊಂದು ದಿನಗಳ ಕಾಲಾವಧಿಗೆ ಯಾವುದಾದ್ರೂ ವೈಜ್ಞಾನಿಕವಾದಂತಹ ಆಯಾಮಗಳು ಇದೆಯಾ ಅಂತ ನೋಡಿದ್ರೆ, ಈಗಾಗಲೇ ಹೇಳಿರೋ ಹಾಗೆ ನಮ್ಮ ಸಂಸ್ಕೃತಿಯಲ್ಲಿ ಇಪ್ಪತ್ತೊಂದು ದಿನಗಳ ಉಪವಾಸ ವ್ರತಗಳು ಅನಾದಿ ಕಾಲದಿಂದ ಚಾಲ್ತಿಯಲ್ಲಿವೆ. ಆದರೆ ಪಶ್ಚಿಮದ ಜಗತ್ತಿಗೆ ಇದು ಗೊತ್ತಾಗಿದ್ದು ಇತ್ತೀಚೆಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಾಕ್ಟರ್ ಮ್ಯಾಕ್ಸ್ವೆಲ್ ಮಾಲ್ಟ್ ಅನ್ನುವಂತಹ ಅಮೇರಿಕದ ಒಬ್ಬ ಪ್ರಸಿದ್ಧವಾದಂತಹ ಪ್ಲಾಸ್ಟಿಕ್ ಸರ್ಜನ್ ಅವರು ಅವರು ಸೈಕೋಸಬರ್ನೆಟಿಕ್ಸ್ ಅನ್ನುವಂತಹ ಒಂದು ಪುಸ್ತಕದ ಲೇಖಕರು ಕೂಡ. ಅವರು ಈ ಇಪ್ಪತ್ತೊಂದು ದಿನಗಳ ಮ್ಯಾಜಿಕ್ ಅನ್ನ ಪ್ರಪಂಚಕ್ಕೆ ಹೇಳಿದ್ರು. ಅವ್ರ ಪ್ರಕಾರ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡಂತಹ ಅವರ ರೋಗಿಗಳು ತಮ್ಮ ದೇಹ ಮತ್ತು ಮುಖದಲ್ಲಿ ಆದಂತಹ ಹೊಸ ಬದಲಾವಣೆಗೆ ಹೊಂದ್ಕೊಳ್ಳೋದಕ್ಕೆ ಇಪ್ಪತ್ತೊಂದು ದಿನಗಳ ಕಾಲ ತಗೊಳ್ತಾ ಇದ್ರು. ಇದನ್ನ ವಿಶೇಷವಾಗಿ ಗಮನಿಸಿದಂತಹ ಆ ಡಾಕ್ಟರ್ ಅದನ್ನ ಜಗತ್ತಿನ ಗಮನಕ್ಕೆ ತಂದರು. ಇದು ಹೇಗಾಯ್ತು ಅಂದ್ರೆ, ಮುಂದೆ ಜನಗಳು ಯಾವುದೇ ಒಂದು ಅಭ್ಯಾಸವನ್ನ ನಿರ್ಮಾಣ ಮಾಡಬೇಕು, ಯಾವುದೇ ಒಂದು ಅಭ್ಯಾಸ ಒಬ್ಬ ವ್ಯಕ್ತಿಗೆ ಹೊಂದ್ಕೋಬೇಕು ಅಂದ್ರೆ ಅದು ಇಪ್ಪತ್ತೊಂದು ದಿನಗಳ ಕಾಲ ಬೇಕಾಗತ್ತೆ ಅಂತ ಅದನ್ನ ಪ್ರಚಾರ ಮಾಡಿದ್ರು. ಆದ್ರೆ ಯೂನಿವರ್ಸಿಟಿ ಕಾಲೇಜ್ ಆಫ್ ಲಂಡನ್ ಅವರು ನಡೆಸಿದಂತಹ ಅಧ್ಯಯನದಲ್ಲಿ ಒಬ್ಬ ವ್ಯಕ್ತಿಗೆ ಒಂದು ಹೊಸ ಅಭ್ಯಾಸ ನಿರ್ಮಾಣ ಆಗೋದಕ್ಕೆ ಹದಿನೆಂಟು ದಿನದಿಂದ ಇನ್ನೂರ ಐವತ್ನಾಲ್ಕು ದಿನಗಳ ಕಾಲ ತಗೋಬೋದು. ಅವರ ಪ್ರಕಾರ ಯಾವುದೇ ಒಂದು ಅಭ್ಯಾಸವು ದೃಢ ಆಗಬೇಕು ಅಂತಂದ್ರೆ ಅಂದಾಜು ಸುಮಾರು ಅರವತ್ತಾರು ದಿನಗಳ ಕಾಲ ಬೇಕೇ ಬೇಕು ಅಂತ ಹೇಳಿದ್ದಾರೆ. ಅದೇನೇ ಇರಲಿ, ಒಂದಂತೂ ನಿಜ, ಯಾವುದೇ ಹೊಸ ವಿಷಯ ಒಬ್ಬ ವ್ಯಕ್ತಿಯ ನೆನಪಿನ ಭಾಗ ಆಗ್ಬೇಕಂದ್ರೆ ಇಪ್ಪತ್ನಾಲ್ಕು ಗಂಟೆಗಳು ಬೇಕು. ಅದೇ ವಿಷಯ ಒಬ್ಬರಿಗೆ ಹೊಂದ್ಕೋಬೇಕು ಅಂದ್ರೆ ಮೂರು ದಿನಗಳ ಕಾಲ ಬೇಕು. ಅದು ಸರಿಯಾಗಿ ಅರ್ಥ ಆಗ್ಬೇಕಂದ್ರೆ ಏಳು ದಿನಗಳು ಬೇಕು. ಯಾವುದೇ ಹೊಸ ವಿಷಯ, ಹೊಸ ವಿದ್ಯೆ ಅಥವಾ ವಿಷಯ ನಿಮ್ಮ ಅಭ್ಯಾಸ ಅಂದ್ರೆ ಹ್ಯಾಬಿಟ್ ಅಂತ ಆಗ್ಬೇಕಂದ್ರೆ ಇಪ್ಪತ್ತೊಂದು ದಿನಗಳ ಕಾಲ ಬೇಕು. ಅದೇ ರೀತಿ ಯಾವುದೇ ವಿಷಯ ನಿಮ್ಮ ಬದುಕಿನ ಭಾಗವಾಗೋದಕ್ಕೆ ನಲವತ್ತು ದಿನಗಳು ಬೇಕು ಅನ್ನೋದು ಜನಪ್ರಿಯವಾದಂತಹ ಒಂದು ನಂಬಿಕೆ ನಮ್ಮಲ್ಲಿದೆ. ನೀವು ಕೇಳದಂತಹ, ನೋಡಿದಂತಹ, ಓದಿರುವಂತಹ ಯಾವುದೇ ಒಂದು ವಿಷಯ ನಿಮ್ಮ ನೆನಪಿನ ಕೋಶದಲ್ಲಿ ಶಾಶ್ವತವಾಗಿ ಉಳ್ಕೋಬೇಕು ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಅದನ್ನ ನಿಮ್ಮ ಮನಸ್ಸಿನಲ್ಲಿ ರಿಪೀಟ್ ಮಾಡಬೇಕು ಅಂತ ಮರುಕಳಿಸಬೇಕು ಮತ್ತು ಅದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಕು. ಅದಕ್ಕೆ ಮೊದಲೆಲ್ಲ ಶಾಲೆಯಲ್ಲಿ ಏನ್ ಹೇಳ್ತಾ ಇದ್ರು ಉಪಾಧ್ಯಾಯರುಗಳಂದ್ರೆ, ಆ ಅವತ್ತು ಮಾಡಿದ ಪಾಠವನ್ನ ಅವತ್ತೇ ಓದ್ಕೊಂಡ್ಬರ್ಬೇಕು ಅಂತ ಮಕ್ಕಳಿಗೆ ಹೇಳ್ತಾ ಇದ್ರು. ಯಾವುದೇ ಒಂದು ಹೊಸ ವಿಷಯ ಹೊಸ ಜಾಗಗಳಿಗೆ ಹೊಂದ್ಕೋಬೇಕಂದ್ರೆ ಒಬ್ಬ ವ್ಯಕ್ತಿಗೆ ಮೂರು ದಿನಗಳ ಕಾಲ ಬೇಕು. ನೀವೊಂದು ಹೊಸ ಜಾಗಕ್ಕೆ ಹೋದ್ರೆ ಎರಡು ಮೂರು ದಿನ ನಿಮಗೆ ಸರಿಯಾಗಿ ನಿದ್ರೆ ಬರೋದೇ ಇಲ್ಲ. ಅದನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು. ಸರಿಯಾಗಿ ನಿದ್ರೆ ಬರೋದಕ್ಕೆ ನಾಲ್ಕಾರು ದಿನಗಳ ಕಾಲ ಬೇಕು. ಅದಕ್ಕಾಗಿಯೇ ಸಂಚಾರದಲ್ಲಿರುವಂತಹ ಸನ್ಯಾಸಿಗಳು ಮೂರು ದಿನಗಳಿಗಿಂತ ಹೆಚ್ಚು ಕಾಲ ಒಂದು ಪ್ರದೇಶದಲ್ಲಿ ವಾಸಿಸುವ ಹಾಗೆ ಇಲ್ಲ ಅನ್ನುವಂತಹ ನಿಯಮ ಇದೆ. ಮೂರು ದಿನಗಳು ಕಳೆದ್ರೆ ಆ ಜಾಗ ಹೊಂದ್ಕೊಳ್ಳೋಕೆ ಶುರುವಾಗತ್ತೆ. ಯಾವುದಕ್ಕಾದ್ರೂ ಹೊಂದ್ಕೊಳ್ಳೋದು ಅಂದ್ರೆ ಅದಕ್ಕೆ ಅಂಟ್ಕೊಳ್ಳೋದು. ಈ ಅಂಟುಕೊಳ್ಳುವಿಕೆ ಅನ್ನೋದು ಸನ್ಯಾಸಿಗಳ ಸಾಧನೆಗೆ ಒಂದು ದೊಡ್ಡದಾದಂತಹ ಅಡ್ಡಿ ಉಂಟು ಮಾಡುತ್ತೆ. ಈ ಅಂಟು ಆ ಅವರಲ್ಲಿ ಅದರ ಬಗ್ಗೆ ಒಂದು ರೀತಿಯಂತ ಮೋಹವನ್ನು ಉಂಟು ಮಾಡುತ್ತೆ ಯಾರಿಗಾದ್ರೂ. ಆದ್ರಿಂದ ಈ ಒಂದು ನಿಯಮ ಸನ್ಯಾಸಿಗಳಲ್ಲಿದೆ. ಅದೇ ರೀತಿ ಯಾವುದೇ ರೀತಿಯಾದಂತಹ ಧ್ಯಾನ ಪದ್ಧತಿಯನ್ನ ನೀವು ಅಳವಡಿಸ್ಕೋಬೇಕಂದ್ರೆ ನಿಮ್ಮ ಮನಸ್ಥಿತಿಗೆ ಅದು ಹೊಂದುತ್ತಾ ಇಲ್ಲ ಅಂತ ನೋಡ್ಕೋಬೇಕಂದ್ರೆ ಕನಿಷ್ಠ ಮೂರು ದಿನಗಳ ಕಾಲ ಅದನ್ನ ಅಭ್ಯಾಸ ಮಾಡಿ ನೋಡ್ಬೇಕಾಗತ್ತೆ. ಹಾಗೇನೆ ಆ ನೀವು ಕಲ್ತಂತಹ ಯಾವುದೇ ಆ ಒಂದು ವಿಷಯ, ವಿದ್ಯೆ ಅಥವಾ ಪ್ರಾರಂಭಿಸಿದ ಯಾವುದೇ ಯಾವುದೇ ಅಭ್ಯಾಸ ಇರ್ಬೋದು, ಅದು ನಿಮ್ಮ ಹ್ಯಾಬಿಟ್ ಆಗ್ಬೇಕು, ನಿಮ್ಗೆ ಅಭ್ಯಾಸ ಆಗ್ಬೇಕು ಚೆನ್ನಾಗಂದ್ರೆ ಅದು ಇಪ್ಪತ್ತೊಂದು ದಿನಗಳ ಕಾಲ ನಿರಂತರವಾಗಿ ಅದನ್ನ ಮಾಡ್ಬೇಕಾಗತ್ತೆ. ಇಪ್ಪತ್ತೊಂದು ದಿನಗಳು ನೀವು ಜಿಮ್ಗೆ ಹೋದ್ರೆ, ಇಪ್ಪತ್ತೊಂದು ದಿನಗಳ ಕಾಲ ನೀವು ಯೋಗ ಮಾಡಿದ್ರೆ, ಧ್ಯಾನ ಮಾಡಿದ್ರೆ, ಇಪ್ಪತ್ತೊಂದು ದಿನಗಳ ನಿರಂತರವಾಗಿ ನೀವು ಆ ಬೆಳಗ್ಗೆ ಎದ್ರೆ, ಬೇಗ ಎದ್ರೆ, ಹಾಗೇನೆ ಆ ಬೇಗ ಮಲ್ಕೊಂಡ್ರೆ, ಅದೇ ರೀತಿ ಯಾವುದೇ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳನ್ನ ನಿರಂತರವಾಗಿ ಇಪ್ಪತ್ತೊಂದು ದಿನಗಳ ಕಾಲ ನೀವು ಮಾಡಿ ನೋಡಿ, ಅದು ನಿಮಗೆ ಗೊತ್ತಿಲ್ಲದೇನೆ ನಿಮಗೆ ಒಂದು ಹ್ಯಾಬಿಟ್ ರೀತಿ ಆಗುತ್ತೆ. ಇನ್ನು ನಲವತ್ತು ದಿನಗಳನ್ನ ಒಂದು ಮಂಡಲ ಅಂತ ಕರೆಯ ಕರೀತಾರೆ. ನೀವು ನೋಡಿರ್ತೀರಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರು ನಲವತ್ತು ದಿನಗಳ ಮಂಡಲ ವ್ರತವನ್ನು ಮಾಡ್ತಾರೆ. ಯಾವುದೋ ಒಂದು ಅಭ್ಯಾಸ ನಿರಂತರವಾಗಿ ಆ ನಲವತ್ತು ದಿನಗಳ ಕಾಲ ಮಾಡಿದ್ರೆ ಅದು ನಮ್ಮ ಜೀವನದ ಶೈಲಿ ಆಗತ್ತೆ ಅಂತ ಹೇಳ್ತಾರೆ. ಆದ್ರಿಂದ Reiki ಶಕ್ತಿ ನಮ್ಮ ವ್ಯವಸ್ಥೆಯೊಳಗೆ ಹೊಂದಿಕೊಂಡು ಅದು ನಮ್ಮ ಜೀವನದ ಅಭ್ಯಾಸ ಆಗೋದಕ್ಕೆ ಮತ್ತು ನಮ್ಮ ಚಕ್ರಗಳನ್ನ ಶುದ್ಧೀಕರಣ ಮಾಡಿ ನಮ್ಮೆಲ್ಲ ನಾಡಿಗಳಲ್ಲಿ ಶಕ್ತಿಯ ಸಂಚಾರವನ್ನ ಸುಗಮಗೊಳಿಸ್ಕೊಳ್ಳೋದಕ್ಕೆ ಇಪ್ಪತ್ತೊಂದು ದಿನಗಳ ಕನಿಷ್ಠ ಅಭ್ಯಾಸವನ್ನ ಹೇಳಲಾಗಿದೆ. ಆದ್ರಿಂದ ಯಾವುದೇ ಗೊಂದಲ ಇಟ್ಟುಕೊಳ್ಳದೇನೆ ಸಾಧನೆ ಮಾಡಿ. ಆ ನಿಮಗೆಲ್ಲ ಇದು ಅರ್ಥ ಆಗಿ ನಿಮ್ಮ ಸಾಧನೆ ನಿರಂತರವಾಗಿ ನಡೆಯಲಿ. ಆ ಮೂಲಕ ನಿಮ್ಮೆಲ್ಲ ಸಂಕಷ್ಟಗಳಿಗೆ ನಿಮ್ಮಲ್ಲಿಯೇ ಪರಿಹಾರ ಕಂಡುಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗಲಿ ಎನ್ನುವ ಕಾರಣದಿಂದ ಈ ವಿಡಿಯೋವನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಬಹುಶಃ ಇಷ್ಟು ಸಾಕು ಅಂತ ಅನ್ಸುತ್ತೆ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಉಪಯುಕ್ತವಾದಂತಹ ಮಾಹಿತಿಯ ಜೊತೆಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ದೈವಿಕವಾದಂತಹ ರೇಕಿಯ ಬೆಳಕು ನಿಮ್ಮನ್ನು ಕಾಯಲಿ. ನಮಸ್ಕಾರ. ನಾನು ravi reiki master, numerologist ಮತ್ತು ಪೆಂಡುಲಮ್ ಡೌಸರ್. ಧನ್ಯವಾದಗಳು.